ನಮಸ್ತೆ. ಮೀನುಗಳಿಗೆ ತೊಂದರೆ ಕೊಡಬೇಡಿ ಅಂತ ಹೇಳ್ತಾ ಇದ್ದಾರೆ. ಮೀನುಗಳನ್ನು ಒಳಗಡೆ ಹಾಕಿಟ್ಟಿದಾರಲ್ವ, ನಾವೆಲ್ಲಿ ತೊಂದರೆ ಕೊಡ್ತೀವಿ ಅದಕ್ಕೆ. ವಾವ್, ತುಂಬಾ ಚೆನ್ನಾಗಿದೆ ಮೀನುಗಳು. ಹಾಗೆ ಇಲ್ಲೂ ಕೂಡ ನೋಡಿ ತುಂಬಾ ಮೀನುಗಳಿದ್ದಾವೆ ನೋಡಿ. Colour colour angel fish ಅಂತ ಇದು. ಸಿಲ್ವರ್ ಅರೋವಾನ ಇದು ಸಖತ್ತಾಗಿದೆ ಅಲ್ವಾ ವೀಕ್ಷಕರೇ ಇದು. ಇದು ಆಸ್ಕರ್ ಫಿಶ್. ಇಲ್ಲಿ ನೋಡಿ ಕಲರ್ ಕಲರ್ ಮೀನುಗಳು. ಏನ್ರಿ ನೋಡಿದ್ದೀರಾ ಈ ಥರ ಮೀನುಗಳನ್ನು?
ನೋಡಿಲ್ಲ.
ಒಬ್ಬ ದೇವರೇ, ಇದು ನೋಡಿ ಹೇಗಿದೆ ಅಂತ. ಇದಕ್ಕೆ ಹೆಸರೇ ಕೊಟ್ಟಿಲ್ಲ ಯಾವುದಂತ. ಭರ್ಜರಿ ಮೀನಿದು ವೀಕ್ಷಕರೇ. ಇಷ್ಟು ದೊಡ್ಡ ಮೀನನ್ನ ನಾನು ಸಾಮಾನ್ಯವಾಗಿ ನೋಡಿದ್ದೀನಿ, ಆದರೆ ಈ ಥರ ಈ ಜಾತಿ ಮೀನನ್ನ ನೋಡಿಲ್ಲ. ನೋಡಿ ಇಲ್ಲೊಂದು ಮೀನಿದೆ, ಇದು ಹೇಗಿದೆ ನೋಡಿ, ನಮ್ಮನ್ನೇ ನೋಡ್ತಾ ಇದೆ ಇದು. ಭರ್ಜರಿ ಇದೆ. ಚೆನ್ನಾಗಿದೆ ಅಲ್ವಾ ವೀಕ್ಷಕರೇ ಇದು? ಎರಡು ಕೂಡ, ಎರಡು ಜೊತೆಗೆ ಇದಾವೆ ಇವು. ಕೆಳಗಡೆ ಮರಿಗಳು ಕೂಡ ಇದಾವೆ ಅದಕ್ಕೆ.
ಅಯ್ಯೋ, ಇಲ್ಲೂ ಕೂಡ ಇದೆ ನೋಡಿ, ದೊಡ್ಡ ದೊಡ್ಡ ಮೀನುಗಳು ಇಲ್ಲಿ. ಅಂದ್ರೆ ಹೇಳ್ಬೇಕಂದ್ರೆ ಶ್ರೀ ಕ್ಷೇತ್ರ ಧರ್ಮಸ್ಥಳದಲ್ಲಿರುವಂತಹ ಮೀನುಗಳು ಇದೆ. ಆಮೇಲೆ ಇದರಲ್ಲಿ ಒಂದೇ ಮೀನಿದೆ ನೋಡಿ, ಹುಲಿ ಸಿಂಹ ಥರ. ಇಲ್ಲಿ ತುಂಬಾನೇ ಇದಾವೆ, ಒಂದು ಹತ್ರ ಮೀನು, ಹತ್ರ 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 ಮೀನುಗಳ ಹತ್ರ ಇದೆ.
ಇದು ಬೇರೆ ದೇಶ ಮೀನು, ಬ್ಲಾಕ್.
ನೋಡಿ, ಇಲ್ಲಿ ನೋಡಿ ಎಷ್ಟು ಮೀನುಗಳಿದಾವೆ ಅಂತ. ತುಂಬಾನೇ ಚೆನ್ನಾಗಿದ್ದಾವೆ ಅಲ್ವಾ ಈ ಮೀನುಗಳು? ವಾವ್, ಇದಂತೂ ಸೂಪರ್ ಆಗಿದೆ. ಆ ಮೀನುಗಳ ಕಣ್ಣು ಎಷ್ಟು ಸೂಕ್ಷ್ಮ ಗೊತ್ತಾ, ಅಷ್ಟೇ ಶುದ್ಧವಾಗಿ ಕೂಡ ಇರ್ತದೆ ಮೀನುಗಳ ಕಣ್ಣುಗಳು. ಯಾಕಂದರೆ ನೀರಲ್ಲೇ ಇರ್ತಾವಲ್ಲ, ಅದಕ್ಕೋಸ್ಕರ. ಮೀನುಗಳ ಆಹಾರ ನೀರಾಹಾರ ಆಗಿರೋದ್ರಿಂದ ತುಂಬಾ ಶುದ್ಧವಾಗಿ ಇರ್ತದೆ. ನೋಡಿ, ಇಲ್ಲಂತೂ ತುಂಬಾ ಕಲರ್ ಕಲರ್ ಮೀನುಗಳು. ಹೌದು, ನೀರಿಗೆಲ್ಲ ಕೈ ಹಾಕಿದ್ರೆ ನೀರು ವಿಷ ಆಗಿ ಮೀನುಗಳು ಸಾಯುವಂಥ ಸಂಭವ.
ಅವ್ರು ಬರೋದು, ಕೈ ಹಾಕೋದು, ತಂಟೆ ಮಾಡೋದು, ಗ್ಲಾಸಿಗೆ ಹೊಡೆಯೋದು, ಓಡೋದು. ಅವ್ರ ಜೀವನದಲ್ಲಿ ಓಡೋದೇ ಇಲ್ಲ.
ನಿಜ ತಿಳುವಳಿಕೆ. ನಮಸ್ತೆ ವೀಕ್ಷಕರೇ, ನೋಡಿದ್ರಲ್ಲ ಮೀನುಗಳನ್ನು? ಹಾಗೆ ಎಲ್ರಿಗೂ ಶೇರ್ ಮಾಡಿ, ಮಕ್ಕಳಿಗೆಲ್ಲ ಎಲ್ಲರೂ ನೋಡ್ಕೊಂಡು. ನಮಸ್ತೆ, ಜಯ ಶ್ರೀ ದುರ್ಗಾಂಬ.